ಮೊದಲನೇದ್ದು ಒಂದನೇದು ರೀ, ಭ್ರಷ್ಟಾಚಾರಿ ಅಂದ್ರೆ ರಾಜಕಾರಣಿಗಳ ರೀ, ಅವರೇ ಪಾಲಿಸಿ ಮೇಕರ್ ಮೇನ್ ಆಗಿರೋದ್ರಿ, ಅವ್ರು ಶುದ್ಧ ಆಗ್ಬೇಕ್ರಿ. 4000 ಪೋಸ್ಟಿಗೆ 5 ಲಕ್ಷ 6 ಲಕ್ಷ ಜನ ಇದಾದ್ರೆ ಬರೀ ಒಂದೇ ಕಾಲ್ಫಾರ್ಮ್ ವರ್ಷದಲ್ಲಿ ಒಂದಾದ್ರೆ ಅವೆಲ್ಲ ನಿರುದ್ಯೋಗ ಸಮಸ್ಯೆಗಳು ಜಾಸ್ತಿ ಆಗ್ತಾವ್ರಿ. 2016ಲಿಂತನೂ ತಂದಾರೆ ಸ್ಮಾರ್ಟ್ ಸಿಟಿ ಯೋಜನೆ, ಇನ್ನೂವರೆಗೆ ಅದು ಪರಿಪೂರ್ಣ ಆಗಿಲ್ಲ. ಅದ್ರ ದುಡ್ಡು ಎಲ್ಲಿ ಹೋಗತೈತ್ರಿ? ಜನಸಾಮಾನ್ಯ ನಮ್ಮ ದುಡ್ಡೇ ರೀ ಅವರು ಈಗ ಟ್ಯಾಕ್ಸ್ ಕಟ್ಸ್ಕೊಂಡಿರ್ತಾರೆ, ಆ ದುಡ್ಡು ಎಲ್ಲಿ ಹೋಗ್ತೈತಿ? ಅದು ಇದು ಆಗ್ಬೇಕ್ರಿ. ಅದನ್ನ ನಿಜವಲ್ಲ ಹೇಳ್ಬೇಕಂದ್ರೆ ಪ್ರತಿಭಟನೆ ಮಾಡ್ಬೇಕ್ರಿ. ಸಂಸತ್ನಾಗ ಒಂದು ಇದನ್ನ ಇದು ಮಾಡ್ಯಾರಲ್ಲ ಸ್ಮೋಕ್ ಬಾಂಬ್, ಇಡೀ ದೇಶಕ್ಕೆ ಒಂದು, ಆ ದೇಶಕ್ಕೆ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ದೇಶಕ್ಕೆ ಹಿನ್ನಡೆ ಆದಂಥ ಇದು. ಅದು ಮಾಡ್ಬೇಕಂದ್ರೆ ಪ್ರತಿಯೊಬ್ಬ ಸ್ಪರ್ಧಾರ್ಥಿ ಒಂದು ಏನು ಇದು ಅಂದ್ರೆ ಅದು ಕಾನೂನು ರೀತಿಯಾಗಿ ಹೋರಾಟ ಮಾಡಬೇಕು. ಅದು ಸಂಸತ್ ಅಂದ್ರೆ ಏನು ರೀ, ಎಲ್ಲ ಪಕ್ಷದ ಎಲ್ಲ ಇದು ನಮ್ಮ ಇಡೀ ಪ್ರಪಂಚನ ನೋಡ್ತಿರ್ತ. ಭಾರತ ಎಷ್ಟು ಗಟ್ಟಿಮುಟ್ಟ ಈಗ 5ನೇ ಸ್ಥಾನದಾಗಿದ್ವಿ, ಪ್ರೆಸೆಂಟ್ 4ನೇ ಸ್ಥಾನದಾಗ ಆರ್ಥಿಕವಾಗಿ ಬರಕತ್ತೀವಿ ನಾವೀಗ. ನೆಕ್ಸ್ಟ್ ಮುಂದೆ 3ನೇ ಸ್ಥಾನಕ್ಕೆ ಬರ್ತೀವಿ. ಜರ್ಮನಿ ಹೋಗ್ತೀವಿ, ಇವಾಗ ಜಪಾನ್ ಹಿಂದಾಗ್ತೀವಿ. ಆದ ಕಾರಣದಿಂದ ಇಂಥವೆಲ್ಲ ಮಾಡೋದ್ರಿಂದ ಹೂಡಿಕೆದಾರರು ಈಗ ಬೇರೆ ದೇಶಗಳಿಂದ ಬರುವಂಥ ಎಲ್ಲ ಹೂಡಿಕೆದಾರರು ಇಲ್ಲಿ ಇದು ಭಯೋತ್ಪಾದನೆ ಇದೆ ಭಾರತದಲ್ಲಿ, ಇಲ್ಲಿ ಅಲ್ಲಿ ಸರ್ಕಾರ ಚೆನ್ನಾಗಿ ಆಡಳಿತ ಮಾಡ್ತಾ ಇಲ್ಲ, ಸೆಕ್ಯೂರಿಟಿ ಕೊಡ್ತಾರೆ ಅನ್ನೋ ಇದಕ್ಕೋಸ್ಕರ ಇದನ್ನ ಮಾಡೋದು ರಾಂಗ್ ಇನ್ಫಾರ್ಮೇಷನ್ ಹೋಗಿದೆ ಸರ್. ಇದು ಒಂದನೇದ್ದು. ಎರಡನೇದ್ದು ನಿರುದ್ಯೋಗ ಅಂತೀವಲ್ಲ ಸರ್, ನಿರುದ್ಯೋಗ ಸಮಸ್ಯೆ ಕೂಡ ಇದೆ ಸರ್. ಈ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ SSC GD ಬಿಟ್ಟರೆ, SSC ಒಳಗೆ ಬಿಟ್ಟರೆ ಉಳಿದ ರೈಲ್ವೆ ಡಿಪಾರ್ಟ್ಮೆಂಟು ಕೆಲವಷ್ಟು ಡಿಪಾರ್ಟ್ಮೆಂಟಲ್ಲಿ ಕರೆಕ್ಟ್ ಇದು ಆಗ್ತಿಲ್ಲ ಸರ್, ನೇಮಕಾತಿ ಆಗ್ತಾಯಿಲ್ಲ. ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ವರ್ಷ ವರ್ಷ ನೇಮಕಾತಿ ಆಗ್ತಾಯಿಲ್ಲ ಸರ್ ಇವಾಗ ಪ್ರೆಸೆಂಟಾಗಿ. ಇವಾಗ ಇಲ್ಲಿ ರೈಲ್ವೇದು ನೋಡಿ ಸರ್, ಎಷ್ಟು ಇವಾಗ ಒಂದು ಒಡಿಶಾದಲ್ಲಿ ಆಯಿತು, ಮತ್ತು ಆಂಧ್ರ ಪ್ರದೇಶದಲ್ಲಿ ಒಂದಾಯಿತು, ಇಲ್ಲೇ ಪ್ರೆಸೆಂಟ್ ಮೈಸೂರಲ್ಲಿ ಒಂದು ಸರ ಇದು ಮೊನ್ನೆ ಇದಾಯ್ತು ಸರ್. ಇವಾಗೆಲ್ಲ ರೈಲ್ವೆ ನೇಮಕಾತಿ ಯಾಕೆ ಆಗ್ತಾ ಇಲ್ಲ ಸರ್? ಈಗ ಇವೆಲ್ಲ ನೇಮಕಾತಿ ಆಗ್ಬೇಕು ಸರ್. ಒಂದನೇದ್ದು ಇದು ಫಸ್ಟ್ ಎಲ್ಲ ಪ್ರಜ್ಞಾವಂತ ಮತ್ತು ಅನಾಗರಿಕರು ಮಾಡುವಂಥ ಇದು ರೀ ಸಿಚುವೇಶನ್ ಮೊನ್ನೆದು. ಅದು ರಾಜಕೀಯವಾಗಿ ನಮಗೆ ಬೇಕಾಗಿಲ್ಲ, ಬಟ್ ನಮ್ಮ ಇದು ಸರ್ವ ಧರ್ಮ ರಾಷ್ಟ್ರ ನಮ್ಮ ಭಾರತ, ಎಲ್ಲರೂ ಕರೆಕ್ಟಾಗಿ ಇದನ್ನು ಮಾಡ್ಬೇಕು ಸರ್. ಈ ಕಾನೂನಿನ ವಿರುದ್ಧ ಹೋಗ್ಬಾರ್ದು ಒಂದನೇದ್ದು. ಅದು ಹೋಗಿದ್ದು ಅವ್ರು ತಪ್ಪು ರೀ. ಈಗ ಹೇಳೋದು ಅದು ರಾಜಕೀಯವಾಗಿ ಏನೇನೋ ಹೇಳ್ತಾರೆ ರೀ, ಅದೆಲ್ಲ ಬೇಕಾಗಿಲ್ಲ. ಮುಂದಿನ ದಿನಮಾನಗಳಲ್ಲಿ ಯಾರೂ ಆ ರೀತಿ ಮಾಡಬಾರ್ದು ಅಂತ ಹೇಳ್ತೀನಿ ಸರ್. ಪ್ರೆಸೆಂಟ್ ಇವಾಗ ಹಳ್ಳಿಯಲ್ಲಿ ಹೆಂಗಂದ್ರೆ ಸರ್, ಗೌರ್ಮೆಂಟ್ ಜಾಬ್ ಇದ್ದರೆ ಹೆಣ್ಣು ಕೊಡ್ತಾರೆ. ಫಸ್ಟ್ ಒನ್ ಗೌರ್ಮೆಂಟ್ ಜಾಬ್ ಇಲ್ಲ ಅಂದರೆ ಸರ್, ಒಂದು ಎಕ್ಸಾಂಪಲ್ ನಮ್ಮೂರೊಬ್ಬ ಹುಡುಗ ಅದಾನೆ, ಅವನ ಹೆಸರು ಹೇಳೋದಿಲ್ಲ, ಅವನಿಗೆ 1,80,000 ರೂಪಾಯಿ ಪೇಮೆಂಟು. ಆದರೆ ಇದ್ದು ಅಲ್ಲಿ ಹುಡುಗಿನ ಕೊಡಲಿಲ್ಲ. ಅದೇ ಇದ್ದೂರಿನಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಇದ್ದವನಿಗೆ ಒಂದು ಹುಡುಗಿ ಕೊಟ್ಟರು. ಈ ಪ್ರೆಸೆಂಟ್ ಸಿಚುವೇಶನ್ ಹಿಂಗಿದೆ, ಅದಕ್ಕೋಸ್ಕರ ಗೌರ್ಮೆಂಟ್ ಜಾಬ್ ಮುಖ್ಯ ಸರ್. ಇದು ನಮ್ಮ ಸಮಾಜದ ನಮ್ಮವರದೇ ಇದು, ಯಾರು ಉಳಿದೋರ್ದಲ್ಲ, ನಮ್ಮ ಎಲ್ಲ ನಮ್ಮ ಸಮಾಜದ ಎಲ್ಲ ಹಿರಿಯರು ಇದು. ಫಸ್ಟ್ ನಮ್ಮ ಎಲ್ಲ ನಾಗರಿಕ ಪ್ರಜೆಗಳ ಬದಲಾವಣೆ ಆಗ್ಬೇಕು ಮೊದಲು. ಸ್ಕ್ಯಾಮ್ ಆಗತ್ತೆ ಸರ್ ಈಗ ಉದ್ಯೋಗದಲ್ಲಿ. PSI scam ಆಗ್ತೀರಿ. ಭ್ರಷ್ಟಾಚಾರ ತಿದ್ದುಪಡಿ ಕಾಯ್ದೆ ತಂದಾರೆ ಮೊನ್ನೆದ್ದು, ಎಷ್ಟು ರೀ 10 ಕೋಟಿ ರೀ, 10 ಕೋಟಿ ಮತ್ತು 1 ವರ್ಷ ಜೈಲು ಶಿಕ್ಷೆ ರೀ. ಅದು ಒಳ್ಳೆಯ ಕೆಲಸ ರೀ. ಅದನ್ನು ಫಸ್ಟ್ ಕರೆಕ್ಟಾಗಿ ನಡೆಸ್ಬೇಕು ರೀ. ಈಗ ಕಾಯ್ದೆ ತಂದಾರಲ್ರಿ, ಮತ್ತೆ ಅದನ್ನ ನಡೆದಂದ್ರೆ ಮತ್ತೆ ಅದು ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗುತ್ತೆ ಸರ್. ಮೊದಲನೇದ್ದು ಒಂದನೇದು ರೀ, ಭ್ರಷ್ಟಾಚಾರಿ ಅಂದ್ರೆ ರಾಜಕಾರಣಿಗಳ ರೀ, ಅವರೇ ಪಾಲಿಸಿ ಮೇಕರ್ ಮೇನ್ ಆಗಿರೋದ್ರಿ, ಅವ್ರು ಶುದ್ಧ ಆಗ್ಬೇಕ್ರಿ. ಫಸ್ಟ್ ಜನಪ್ರತಿನಿಧಿಗಳು ಕರೆಕ್ಟ್ ಆದ್ರೆ ಪ್ರಜೆಗಳು ರೀ. ಜನಪ್ರತಿನಿಧಿ ಸರಿಲ್ಲ, ಪ್ರಜೆಗಳು ತಪ್ಪು ದಾರಿ ನಡೀತಾರೆ. ಮಧ್ಯಮ ವರ್ಗದವರು, ಕೆಳವರ್ಗದವ್ರು ರೀ, ಎಲ್ಲಿ ದುಡ್ಡು ಕೊಟ್ಟು ಓದಾಗುತ್ತೆ ನಮ್ಮಂಥ ಯಾರೆಲ್ಲ ಎಲ್ಲಿ ದುಡ್ಡು ಕೊಟ್ಟು ಇಲ್ಲಿ ಕಲಿಯೋದೇ 3,000 4,000, ಅದು ದುಡ್ಡು ಹೆಂಗೆಂಗೋ ಮಾಡಿ ಮೇಂಟೆನೆನ್ಸ್ ಮಾಡಿ ತಂದೆ ತಾಯಿ ಕಳಿಸ್ತಿರ್ತಾರೆ. ಈಗ ಅವರೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು, ರಿಚ್ ಇದ್ದ ಪರ್ಸನ್ ದುಡ್ಡು ಕೊಟ್ಟು ಮಾಡಿದರೆ ಬಡಬಗ್ರು ಎಲ್ಲಿ ಹೋಗ್ಬೇಕು ಹೇಳಿ ಸರ್? ಹಂಗಾಗಿ ದಯವಿಟ್ಟು ಇದನ್ನು ನಡಿಬಾರ್ದು ರೀ. ಇವೆಲ್ಲ ಸ್ಕ್ಯಾಮ್ ರೀ. ಒಂದನೇದು ರೀ, ಜಾಸ್ತಿ ಕಾಲ್ಫಾರ್ಮ್ಗಳದ ಸರ್. ಈಗ ಓದೋರು ಪ್ರಾಂಪ್ಟಾಗಿ ಓದೋರು ಹೋಗ್ಬಿಡ್ತಾರೆ ಸರ್. ಜಾಸ್ತಿ ಕಾಲ್ಫಾರ್ಮಲ್ಲಿ ಒಂದು ಸರ್ ಬರೀ 4,000 ಪೋಸ್ಟಿಗೆ 5 ಲಕ್ಷ 6 ಲಕ್ಷ ಜನ ಇದಾದರೆ, ಬರೀ ಒಂದೇ ಕಾಲ್ಫಾರ್ಮ್ ವರ್ಷದಲ್ಲಿ ಒಂದಾದರೆ ಅವೆಲ್ಲ ನಿರುದ್ಯೋಗ ಸಮಸ್ಯೆಗಳು ಜಾಸ್ತಿ ಆಗ್ತಾವೆ ರೀ. ಬ್ಯಾಂಕ್ನಲ್ಲಿ ಲೋನ್ ಕೇಳಕ್ಕೆ ಹೋದ್ರೆ, ನಾನು ಸಾರಥಿ ಯೋಜನೆ ಲೋನ್ ಮಾಡಿದ್ದೀನಿ ರೀ ನಮ್ಮ ಅಣ್ಣರ್ದು. ಸಾರಥಿ ಯೋಜನೆ ಲೋನ್ ಮಾಡಿದ್ರೆ, ಇವಾಗ ಏನು ತೊಗೊಂಡ್ರ ಅವ್ರು ಕಾರ್ ತೊಗೊಂಡಾರ ಅಂತ ಕೇಳ್ತಾರೆ ಸರ್. ಈ ಸಾರಥಿ ಯೋಜನೆ ಅಂತ ಮಾಡ್ರಿ ಸ್ಕೀಮ್ ರೀ, 4 ಲಕ್ಷ ರೂಪಾಯಿ ಇದೆ ಸರ್ ಸಾರಥಿ ಯೋಜನೆ. ಅದಕ್ಕೆ 4 ಲಕ್ಷ ರೂಪಾಯಿಗೆ ನಿಮ್ಮ ಇದನ್ನು ಕೊಡು ಅಂತ ಹೇಳ್ತಾರೆ ಸರ್. ಮೊದಲ ತೊಗೋಬೇಕಂತ ಕಾರ್. ಹಂಗಿದ್ರೆ ಆ ಲೋನ್ ಇದಕ್ಕೆ ಯೋಜನೆ ಎದಕ್ಕೆ ಮಾಡ್ಬೇಕು ಸರ್ ಅದನ್ನು ಸಾರಥಿ ಯೋಜನೆ? ಇದೇ ಲೋಪದ ಸರ್. ನಾನು ಎಕ್ಜುವಲ್ ಹೇಳ್ಕ ಬ್ಯಾಂಕಿಗೆ ಹೋಗಿ ಮೊನ್ನೆ ಹೋಗಿ ಬಂದೆ ಸರ್. ಮಹಿಳೆಯರ ಬಗ್ಗೆ 1 ಲಕ್ಷ ರೂಪಾಯಿ ಕೊಡ್ತಾರೆ ಸರ್, 30,000 ರೂಪಾಯಿ ಸಬ್ಸಿಡಿ ಸರ್. ಅದನ್ನು ಮೊದಲು ಇದನ್ನ ತೋರಿಸ್ಬೇಕಂತ್ರಿ ಅವ್ರಿಗೆ. ನಾವು ಸ್ಕೀಮ್ ಎದಕ್ಕೆ ಹಾಕಿರ್ತೀವಿ ಸರ್, ಅದನ್ನ ತೊಗೋಬೇಕಂತ ಆಮೇಲೆ ತೊಗೊಂಡು ಕಟ್ಲಿಕ್ಕಂದ್ರೆ ಬರ್ಬೇಕು ನಮ್ಮ ಹತ್ರ. ಮೊದಲ ಫಸ್ಟ್ ಇದನ್ನ ಕೇಳ್ತಾರೆ ಸರ್ ಅವ್ರು. ಇವೆಲ್ಲ ಕರೆಕ್ಟಾಗಿ ಇದಾಗ್ಬೇಕು ಸರ್. ಫಸ್ಟ್ ತಿದ್ದುಪಡಿ ಆಗ್ಬೇಕು ಸರ್. ಇವೆಲ್ಲ ಯೋಜನೆಗಳು ಕರೆಕ್ಟಾಗಿ ಜನರ ಸಾಮಾನ್ಯ ಜನರು ತಲುಪ್ತಿಲ್ಲ ಸರ್. ಇವೆಲ್ಲ ತಲುಪಿದಂದ್ರೆ ನಾವು ಇದ್ರಾಗ ಹೋಗ್ತೀವಿ ಸರ್. ಪ್ರೈವೇಟ್ ಜಾಬ್, ಪ್ರೈವೇಟ್ ನಾವು ಉದ್ಯಮ ಸ್ಟಾರ್ಟ್ ಮಾಡ್ತೀವಿ ಅಂದಾಗ ಗೌರ್ಮೆಂಟ್ ಜಾಬು ಇರ್ಲಿಕ್ಕೂ ನಾವು ಬದುಕ್ತೀವಿ, ಮುಂದೆ ಅಭಿವೃದ್ಧಿ ಆಗ್ತೈತೆ ರೀ. ನಮ್ಮ ದೇಶ ಹಿಂದುಳಿಯೋ ಕಾರಣ ಏನು ಸರ್ ಗೊತ್ತನ? ಬರೀ ಗೌರ್ಮೆಂಟ್ ಜಾಬಿಂದ ಬದುಕಿರಿ ಹಿಂದುಳಿಲ್ರಿ ನಾವು. ಎಲ್ಲ ಚೀನಾ ಮತ್ತು ಅಮೇರಿಕ ದೇಶದಲ್ಲಿ ಪ್ರೈವೇಟೈಸೇಷನ್ ಜಾಸ್ತಿ ಇದ್ದಲ್ಲೇ ಜಾಸ್ತಿ ಒನ್ ನಂಬರ್ ಆರ್ಥಿಕವಾಗಿ ಮುಂದುವರಿತೀವಿ ನಾವು. ಬರೀ ಗೌರ್ಮೆಂಟ್ ಜಾಬನ್ನು ಆರ್ಥಿಕವಾಗಿ ಮುಂದುವರಕ್ಕಾಗೋದಿಲ್ಲ ರೀ ಸರ್. ಈಗ ಸರ್ ಫ್ರೀ ಬೇಸ್ ಬಗ್ಗೆ ಅಂದ್ರೆ ಸಕಾರಾತ್ಮಕ ಐತಿ, ನಕಾರಾತ್ಮಕ ಐತಿ ಸರ್, ಎರಡೂ ಐತಿ ಸರ್. ನನ್ನ ಸಕಾರಾತ್ಮಕ ಅಂದರೆ ಬಡಬಗ್ಗರಿಗಳಿಗೆ ಒಂದು ವೇಳೆ ಹೇಳ್ತೀನಿ ಸರ್, ನಿರ್ಗತಿಗರಿ ಏನಿಲ್ಲ ಅಂದ್ರೆ ಅಗದಿ ಏನು ಇವಾಗ ದಿನದಲ್ಲಿ 200 300 ದುಡಿತೀನಿ ಅಂದರೆ ಅವ್ರಿಗೆ ಒಳ್ಳೇದು ಸರ್. ಈಗ ಗೌರ್ಮೆಂಟ್ ಕೊಡ್ತಾರೆ, ನಾವು GST ದುಡ್ಡು ಕಟ್ಟಿರ್ತೀವಿ ಸರ್. ಕೆಲವಷ್ಟು ಒಳ್ಳೆ ಏನು ಗೊತ್ತಂದ್ರೆ ಗೌರ್ಮೆಂಟ್ ಸ್ಕೀಮ್ ಅಂತ ಕೊಡ್ತಾರೆ ಅವರು ರೀ, ಸ್ವಲ್ಪ ಮಿಸ್ಯೂಸ್ ಆಗಿ ಕೊಟ್ಬಿಡ್ತಾರೆ. ಜಾಸ್ತಿ ಈಗ ಶಕ್ತಿ ಯೋಜನೆ ಮಾಡಲ್ಲ ಸರ್. ಅದನ್ನು ಇಷ್ಟಿಷ್ಟು ಲಿಮಿಟ್ ಅಂತ ಮಾಡ್ಬೇಕಿತ್ತು, ಇಷ್ಟಿಷ್ಟು ಕಿಲೋಮೀಟ್ರ್ 100 ಕಿಲೋಮೀಟ್ರ್ ಹಿಂಗೆ ಮಾಡ್ಬೇಕತ್ತಾರೆ ಸ್ಕೂಲ್ ಮಕ್ಕಳಿಗೆ ಅದನ್ನ ಲಿಮಿಟೇಷನ್ ಮಾಡ್ಬೇಕತ್ರಿ. ಇದನ್ನು ಮಾಡಲ್ಲ ಸರ್. ಮಹಿಳೆಯರಿಗೆ 2000 ಅದು ಬೆಸ್ಟ್ ಸ್ಕೀಮ್ ಸರ್. ಯಾಕೆ ಗೊತ್ತಾ ರೀ, ನಮ್ಮ ಅವ್ವರು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾವು ತಿಂಗಳ ತಿಂಗಳ 2000 ರೂಪಾಯಿ ರೂಮ್ ಬಾಡಿಗೆ ಹಾಕ್ತಾರೆ ಇಲ್ಲಿ. ಅದ ದುಡ್ಡಿಂದ ರೀ ನಾ ಫ್ರೆಂಡ್ಸ್ ಕೇಳ್ತಿದ್ದೀನಿ ರೀ ಅವಾಗ ಪ್ರೆಸೆಂಟ್ ಹೇಳ್ತೀನಿ ಸರ್. ಸದ್ಯ 2000 ದುಡ್ಡು ಸರ ನಮ್ಮ ತಾಯಿ ನನಗೆ ಅಕೌಂಟ್ಗೆ ಹಾಕ್ತಾರೆ. 1500 ರೂಮ್ ಬಾಡಿಗೆ ಕಟ್ತೀನಿ, 500 ಲೈಬ್ರರಿ ಫೀಸ್ ಕಟ್ತೀನಿ ಸರ್. ಅನುಕೂಲ ಆಗ್ಯದ ಸರ್, ಇದು ಅನುಕೂಲ ಆಗ್ಯದ ಸರ್. ಶಕ್ತಿ ಯೋಜನೆ ಒಂದು ಇದನ್ನು ಮಾಡ್ಬೇಕಿತ್ತು ಸರ್, ಅದಕ್ಕೋಸ್ಕರ ಲಿಮಿಟೇಷನ್ ಪಾರ್ಟ್ ಆಗ್ಯದ ಸರ್. ಉಳಿದಿದ್ದು ಕರೆಕ್ಟ್ ಐತೆ ಸರ್. ಈ ನಿಧಿ ಯೋಜನೆನೂ ಮತ್ತೆ 3000 ರೂಪಾಯಿ ಹಾಕಿದ್ರೆ ಸರ್ 2 ವರ್ಷಕ್ಕೆ ರೀ 3000 ರೂಪಾಯಿ ಕೊಟ್ಟು ಇಲ್ಲಿ 2000 2 ವರ್ಷದಾಗ ರೀ 2 ವರ್ಷ ಕುಂತು ಇಲ್ಲಿ 3000 ತಿಂಗ್ಳಿಗೆ 3000 ರೂಪಾಯಿ ಖರ್ಚು ಬರ್ತಾರೆ. 2000 2 ವರ್ಷ ಕುಂತು ಓದಿದ್ರಿ ಗೌರ್ಮೆಂಟ್ ಜಾಬ್ ಬಿಡ್ಬೋದು ರೀ 2 ವರ್ಷದಾಗ ಅದೇ ದುಡ್ಡಿನಲ್ಲಿ. ಅದೇ ತಂದೆ ತಾಯಿಗೆ 2 ವರ್ಷಕ್ಕೆ ರೀ 12 36 36 ರೀ ಏಟ ಸರ 72,000 ರೀ. 72,000 ದುಡ್ಡು ಉಳಿತೈತೆ ರೀ ತಂದೆ ತಾಯಿಗೆ, ಹೌದಲ್ಲ ಸರ್? ಅದಕ್ಕೋಸ್ಕರ ಇದು ಒಳ್ಳೇದಂತ ಹೇಳ್ತೀನಿ ರೀ. ಅದು ಒಂದೇ ಸ್ವಲ್ಪ ಇದು ಸರ್ ಯೋಜನೆ ಒಳಗೆ ಸರ್. ಹಾಂ ಸರ್. ಸರ್ ಡಿಜಿಟಲ್ ಇಂಡಿಯಾ ಅಂತ ತಂದ್ರಿ, ಓಕೆ ಅಂತ. ಡಿಜಿಟಲ್ ಇಂಡಿಯಾ ನಿಜವಾಗ್ಲೂ ಹೇಳ್ತೀನಿ, ಡಿಜಿಟಲ್ ಇಂಡಿಯಾ ಇನ್ನೂ ಪರಿಪೂರ್ಣವಾಗಿ ಆಗಿಲ್ಲ ಸರ್. ಈ ಡಿಜಿಟಲ್ ಇಂಡಿಯಾ ಇಲ್ಲೇ ರೈಲ್ವೇದ ತೊಗೊಂಡ್ ಸರ್. ಈಗ ಒಡಿಸ್ದಾಗ ಆತ್ರಿ ಸರ್, ಬಾಲ್ಸೋರ್ನಾಗ. ಅದು ಆ ದುರಂತ ನೆಕ್ಸ್ಟ್ ಆಂಧ್ರ ಪ್ರದೇಶದಾಗ ಆತ್ರಿ. ಅದು ಕವಚ ಅಂತ ತಂದಾರೆ, ಕವಚ ಅಂತೇಳಿ. ಕವಚ ಹೆಂಗೆ ಗೊತ್ತನ್ರಿ? ಇದು ಆರ್ಟಿಫಿಷಿಯಲ್ ರೀ, ಅದು ಇಮಿಡಿಯೇಟ್ಲಿ ಹೇಳ್ಬಿಡ್ತಾ ಎದುರು ಬರೋ ಟ್ರೈನ್ನ ಅದನ್ನು. ಬಟ್ ಏನು ಮಾಡ್ಯಾರ ಗೊತ್ತನ್ರಿ? ಇನ್ನೂವರೆಗೆ ಅವ್ರು ಸಚಿವರು ಹೇಳ್ತಾರೆ, ಬಟ್ ಇನ್ನೂವರೆಗೆ ಏನೂ ಕಾರ್ಯಗಳಾಗ್ತಿಲ್ಲ ರೀ ಅದು. ಈಗ ಸ್ಮಾರ್ಟ್ ಸಿಟಿ ಯೋಜನೆ ತಂದಾರೆ. ಇದು Hubli Dharwad ಯಾವ್ದು ಸ್ಮಾರ್ಟ್ ಸಿಟಿ ಯೋಜನೆ, ಹೌದಲ್ರಿ? ಇಲ್ಲಿ ರೋಡ್ಗಳನ್ನ ನೋಡ್ರಿ, ರಸ್ತೆಗಳು ನೋಡ್ರಿ, ಇದು ಸ್ಮಾರ್ಟ್ ಸಿಟಿ ಯೋಜನೆ ರೀ. ಇದು ಸ್ಮಾರ್ಟ್ ಸಿಟಿ ಯೋಜನೆ ಅಲ್ರಿ, ಬ್ಯಾಕ್ವರ್ಡ್ ಇವು ಇರ್ತಾವಲ್ಲ ಸರ್, ಬ್ಯಾಕ್ವರ್ಡ್ ಡಿಸ್ಟಿಕ್ ಇರ್ತಾವಲ್ರಿ, ಆ ರೀತಿ ಇದೆ ಸರ್ ಇದು ಸ್ಮಾರ್ಟ್ ಸಿಟಿ ಯೋಜನೆ. ಸ್ಪೀಡ್ ಆಗ್ತಿಲ್ಲ. ಯಾವಾಗ ತಂದ ಸರ್ ಸ್ಮಾರ್ಟ್ ಸಿಟಿ ಯೋಜನೆ? 2016ಲಿಂತನ ತಂದಾರೆ ಸ್ಮಾರ್ಟ್ ಸಿಟಿ ಯೋಜನೆ. ಇನ್ನೂವರೆಗೆ ಅದು ಪರಿಪೂರ್ಣ ಆಗಿಲ್ಲ. ಅದ್ರ ದುಡ್ಡು ಎಲ್ಲಿ ಹೋಗತೈತ್ರಿ? ಜನಸಾಮಾನ್ಯ ನಮ್ಮ ದುಡ್ಡೇ ರೀ. ಅವರು ಈಗ ಟ್ಯಾಕ್ಸ್ ಕಟ್ಸ್ಕೊಂಡಿರ್ತಾರೆ, ಆ ದುಡ್ಡು ಎಲ್ಲಿ ಹೋಗ್ತೈತಿ? ಅದು ಇದು ಆಗ್ಬೇಕ್ರಿ. ಕೆಲವಷ್ಟು ಆಗ್ಯಾವಿಲ್ಲ ಅಂತ ಹೇಳ್ರಿ. ಇಂಥವೆಲ್ಲ ಕರೆಕ್ಟ್ ಆದ್ರೆ ಅವು ಕರೆಕ್ಟ್, ದೇಶ ಮುಂದೆ ಅಭಿವೃದ್ಧಿ ಆಗುತ್ತೆ ರೀ. ಈ ಒಳ್ಳೆ ದಾರಿ ರಸ್ತೆ ಅದಂದ್ರೆ ಟ್ರಾಫಿಕ್ ಜಾಮ್ ಆಗೋದಿಲ್ಲ. ಈಗ ಟ್ರಾಫಿಕ್ ಜಾಮ್ ಆಗ ತಪ್ತಂದ್ರೆ ಶಬ್ದ ಮಾಲಿನ್ಯ ಆಗೋದಿಲ್ಲ, ವಾಯು ಮಾಲಿನ್ಯ ಆಗೋದಿಲ್ಲ. ಇವೆಲ್ಲ ಇದನ್ನ ಮಾಡ್ಬೇಕು ಸರ್ ಇನ್ನು.